ಎಲ್ಲರಿಗೂ ನಮಸ್ಕಾರಗಳು. ಎಲ್ಲ ವೀಕ್ಷಕರಿಗೆ ಓಂ ಶ್ರೀ ಚಾಮುಂಡೇಶ್ವರಿ ಜ್ಯೋತಿಷಾಲಯಕ್ಕೆ ಸ್ವಾಗತ ಸುಸ್ವಾಗತ. ನಾನು ನಿಮ್ಮ Suresh belavinala. ಇಂದಿನ ಜ್ಯೋತಿಷ್ಯ ವಿಷಯದಲ್ಲಿ ನಾವು ಕಾಲಪುರುಷನ ರಾಶಿಕುಂಡಲಿಯಲ್ಲಿ ಹನ್ನೆರಡು ಮನೆಗಳಿರುತ್ತವೆ. ಅದರಲ್ಲಿ ಮೂಲ ತ್ರಿಕೋಣ ರಾಶಿಗಳ ಬಗ್ಗೆ ತಿಳಿದುಕೊಳ್ಳೋಣ. ಮೇಷರಾಶಿ ಕುಜನಿಗೆ ಮೂಲ ತ್ರಿಕೋಣವಾಗಿ ಬರುತ್ತದೆ. ವೃಷಭ ರಾಶಿ ಚಂದ್ರನಿಗೆ ಮೂಲ ತ್ರಿಕೋಣವಾಗಿ ಬರುತ್ತದೆ. ಸಿಂಹರಾಶಿ ರವಿಗೆ ಮೂಲ ತ್ರಿಕೋಣವಾಗಿ ಬರುತ್ತದೆ. ಕನ್ಯಾ ರಾಶಿ ಬುಧನಿಗೆ ಮೂಲ ತ್ರಿಕೋಣವಾಗಿರುತ್ತದೆ. ತುಲಾರಾಶಿ ಶುಕ್ರನಿಗೆ ಮೂಲ ತ್ರಿಕೋಣವಾಗಿರುತ್ತದೆ. ಗುರುವಿಗೆ ಧನುಸು ರಾಶಿ ಮೂಲ ತ್ರಿಕೋಣವಾಗಿರುತ್ತದೆ. ಶನಿಗೆ ಕುಂಭರಾಶಿ ಮೂಲ ತ್ರಿಕೋಣಗಳಾಗಿರುತ್ತದೆ. ಈ ಏಳು ಗ್ರಹಗಳು ಎಷ್ಟು ಡಿಗ್ರಿಯಲ್ಲಿ ಮೂಲ ತ್ರಿಕೋಣದಲ್ಲಿರುತ್ತವೆ ಎಂದು ನಾವು ತಿಳಿದುಕೊಳ್ಳೋಣ. ರವಿಯು ಸಿಂಹರಾಶಿಯಲ್ಲಿ ಜೀರೋ ಡಿಗ್ರಿಯಿಂದ ಇಪ್ಪತ್ತು ಡಿಗ್ರಿಯಲ್ಲಿ ಮೂಲ ತ್ರಿಕೋಣದಲ್ಲಿರುತ್ತಾನೆ. ಚಂದ್ರ ವೃಷಭ ರಾಶಿಯಲ್ಲಿ ನಾಲ್ಕು ಡಿಗ್ರಿಯಿಂದ ಇಪ್ಪತ್ತೇಳು ಡಿಗ್ರಿಯಲ್ಲಿ ಮೂಲ ತ್ರಿಕೋಣದಲ್ಲಿರುತ್ತಾನೆ. ಕುಜ ಮೇಷರಾಶಿಯಲ್ಲಿ ಜೀರೋ ಡಿಗ್ರಿಯಿಂದ ಹನ್ನೆರಡು ಡಿಗ್ರಿಯಲ್ಲಿ ಮೂಲ ತ್ರಿಕೋಣದಲ್ಲಿರುತ್ತಾನೆ. ಬುಧ ಕನ್ಯಾ ರಾಶಿಯಲ್ಲಿ ಹದಿನಾರು ಡಿಗ್ರಿಯಿಂದ ಇಪ್ಪತ್ತು ಡಿಗ್ರಿವರೆಗೆ ಮೂಲ ತ್ರಿಕೋಣದಲ್ಲಿರುತ್ತಾನೆ. ಗುರು ಧನುಸು ರಾಶಿಯಲ್ಲಿ ಜೀರೋ ಡಿಗ್ರಿಯಿಂದ ಹತ್ತು ಡಿಗ್ರಿಯಲ್ಲಿ ಮೂಲ ತ್ರಿಕೋಣದಲ್ಲಿರುತ್ತಾನೆ. ಶುಕ್ರ ತುಲಾರಾಶಿಯಲ್ಲಿ ಜೀರೋ ಡಿಗ್ರಿಯಿಂದ ಹದಿನೈದು ಡಿಗ್ರಿವರೆಗೆ ಮೂಲ ತ್ರಿಕೋಣದಲ್ಲಿರುತ್ತಾನೆ. ಶನಿ ಕುಂಭರಾಶಿಯಲ್ಲಿ ಜೀರೋ ಡಿಗ್ರಿಯಿಂದ ಇಪ್ಪತ್ತು ಡಿಗ್ರಿಯಲ್ಲಿ ಮೂಲ ತ್ರಿಕೋಣದಲ್ಲಿರುತ್ತಾನೆ. ಈ ರಾಶಿಯಲ್ಲಿ ಬಲವಾಗಿರುತ್ತವೆ ಗ್ರಹಗಳು. ಇನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಬೆಲ್ ಬಟನ್ನನ್ನು ಪ್ರೆಸ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ. ನಿಮ್ಮ ಪ್ರೋತ್ಸಾಹ ಸದಾ ಇರಲಿ. ಎಲ್ಲರಿಗೂ ನಮಸ್ಕಾರಗಳು. ಓಂ ಶ್ರೀ ಗುರುವೇ ನಮಃ. ಓಂ ನಮೋ ಭಗವತಿ ಸಚ್ಚಿದಾನಂದ ಸ್ವರೂಪಿಣಿ. ಎಲ್ಲರಿಗೂ ನಮಸ್ಕಾರ, ನಮಸ್ಕಾರಗಳು.